ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೀನರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮ್ಯಾಕ್ಸಿಮಮ್ ಇಂಪ್ಯಾಕ್ಟ್ ಆಗುವಂತಹ ಗ್ರಹ ಸ್ಥಿತಿಗಳನ್ನ ಹೇಳ್ತಾ ಇದ್ದೇನೆ. ಶನಿ ಜನ್ಮಸ್ಥ ಶನಿ, ಗುರು ಶುಕ್ರರು ಸುಖಸ್ಥಾನದಲ್ಲಿ, ಸೂರ್ಯ ಬುಧ ಪಂಚಮದಲ್ಲಿ, ಕೇತು ಷಷ್ಟಮದಲ್ಲಿ, ಕುಜ ಸಪ್ತಮದಲ್ಲಿ, ರಾಹು ಹನ್ನೆರಡರಲ್ಲಿ. ಈ ಪೊಸಿಷನ್ ಮಾತ್ರ ನಿಮಗೆ ವಿಶೇಷವಾಗಿ ಒಂದಷ್ಟು ಹೆಚ್ಚಿನ ಶುಭ ಫಲಗಳನ್ನು ನೀಡುತ್ತೆ. ಅದರ್ವೈಸ್ ಶುಕ್ರ, ಸೂರ್ಯ, ಬುಧ ಈ ಮೂರು ಗ್ರಹಗಳ ಏನು ಟ್ರಾನ್ಸಿಸ್ಟ್ ಇದೆ ಅಥವಾ ಗ್ರಹಗಳ ಚಲನೆ ಇದೆ, ಸಂಚಾರ ಏನಿದೆ, ಆ ಸಂದರ್ಭಗಳಲ್ಲಿ ಆ ಸಂದರ್ಭವನ್ನು ಹೊರತುಪಡಿಸಿ. ಹಾಗಾದರೆ ಏನೇನು ಮೀನರಾಶಿಯವರಿಗೆ ಶುಭ ಫಲಗಳಿದ್ದಾವೆ ಮತ್ತು ಲಕ್ಕಿ ಡೇಟ್ ಯಾವ್ಯಾವುದು ಅನ್ನೋದನ್ನೆಲ್ಲ ನೋಡ್ತಾ ಹೋಗೋಣ. ಪ್ರಾರಂಭದಲ್ಲಿ ಮೀನರಾಶಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನ ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಒಂದು, ಎರಡು, ಮೂರು, ಹತ್ತು, ಹನ್ನೊಂದು, ಹದಿನೈದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಒಂದು, ಎರಡು, ಮೂರು, ಹತ್ತು, ಹನ್ನೊಂದು, ಹದಿನೈದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತು. ಇದು ಮೀನರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್. ಹಾಗಾದರೆ ಅಶುಭ ದಿನಾಂಕಗಳು ಯಾವ್ಯಾವುದು ಅಂತ ನೋಡೋದಾದರೆ ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತಾರು, ಇಪ್ಪತ್ತೇಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತಾರು, ಇಪ್ಪತ್ತೇಳು. ಇದು ಮೀನರಾಶಿಯವರಿಗೆ ಅಶುಭ ದಿನಾಂಕಗಳು. ಹಾಗಾದರೆ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮೀನರಾಶಿಯವರಿಗೆ ಏನೇನು ಯೋಗ ಆಗಸ್ಟ್ ತಿಂಗಳಲ್ಲಿ ಸಿಗತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ವ್ಯಾಪಾರದಲ್ಲಿ ಲಾಭವಾಗ್ತಕ್ಕಂತಹ ಸಾಧ್ಯತೆಗಳು. ನೀವು ಯಾವುದೇ ವ್ಯಾಪಾರವನ್ನು ಮಾಡ್ತಾ ಇರಿ, ಮೀನರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಶುಭ ಫಲಗಳು, ಲಾಭ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇನ್ನು ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಬಡ್ತಿ ಅಂದರೆ ಪ್ರಮೋಷನ್, ಇನ್ಕ್ರಿಮೆಂಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಒಟ್ಟಾರೆಯಾಗಿ ನಿಮಗೆ ಈ ತಿಂಗಳು ಶುಭ ಫಲಗಳೇ ಜಾಸ್ತಿ ಇದ್ದಾವೆ. ಆತ್ಮೀಯರೊಡನೆ ಸೌಹಾರ್ದಯುತವಾಗಿರ್ತಕ್ಕಂತಹ ಮಾತುಕತೆಗಳು ಹೆಚ್ಚಾಡ ಆಗತ್ತೆ. ಯಾಕೆಂದರೆ ಯಾವುದೋ ಒಂದು ವೈರತ್ವದಲ್ಲಿ ಅಥವಾ ಯಾವುದೋ ಒಂದು ಮನಸ್ತಾಪದಲ್ಲಿ, ಭಿನ್ನಾಭಿಪ್ರಾಯಗಳಲ್ಲಿ ಅವ್ರ ಜೊತೆಗಿನ ಸಂಬಂಧವನ್ನು ಅಷ್ಟು ಕಂಟಿನ್ಯೂ ಮಾಡಿರೋದಿಲ್ಲ, ಅಥವಾ ಸ್ವಲ್ಪ ಅವಾಯ್ಡ್ ಮಾಡಿರ್ತೀರಿ. ಸ್ವಲ್ಪ ಆ ಸಂಬಂಧಕ್ಕೆ ಅಥವಾ ಆ ಒಂದು ಅವಿನಾಭಾವ ಪ್ರೀತಿ ವಿಶ್ವಾಸಕ್ಕೆ ನೀವು ಒಂದಷ್ಟು ಬ್ರೇಕನ್ನು ಹಾಕಿರ್ತೀರಿ. ಆದರೆ ಈ ಸಂದರ್ಭ, ಈ ಆಗಸ್ಟ್ ತಿಂಗಳಿಂದ ನಿಮಗೆ ಆತ್ಮೀಯರೊಡನೆ ಒಂದು ಸೌಹಾರ್ದಯುತವಾಗಿರ್ತಕ್ಕಂತಹ ಮಾತುಕತೆಗಳು ಅಥವಾ ಸೌಹಾರ್ದಯುತವಾಗಿರ್ತಕ್ಕಂತಹ ಭೇಟಿ, ಇದರ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಇನ್ನು ಸಹೋದರರಿಂದ ಆಹ್ವಾನ ಬರುತ್ತೆ ಅನ್ನುವಂಥದ್ದು ಸೂಚನೆ ಇದೆ. ಏನು ಸಹೋದರರಿಂದ ಆಹ್ವಾನ ಅಂತಂದ್ರೆ, ಮೀನರಾಶಿಯವರು ಅವರ ಸಿಬ್ಲಿಂಗ್ಸ್ಗಳ ಜೊತೆಗೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಅಥವಾ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರೆ ಅದು ಕೂಡ ದೂರವಾಗ್ತಕ್ಕಂತಹ ಸಾಧ್ಯತೆಗಳು. ಒಂದು ಉತ್ತಮವಾದಂತಹ ಪ್ರೀತಿ ವಿಶ್ವಾಸಕ್ಕೋಸ್ಕರವಾಗಿ ಪರಸ್ಪರರನ್ನ ಇನ್ವೈಟ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ.
ಇನ್ನು ಉದ್ಯೋಗ ವ್ಯಾಪಾರಕ್ಕೆ ಉತ್ತಮವಾಗಿರ್ತಕ್ಕಂತಹ ಪ್ರೋತ್ಸಾಹ, ಅಂದರೆ ಯಾರು ಹೊಸದಾಗಿ ಉದ್ಯೋಗ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಹೊಸ ಹೊಸ ಅವಕಾಶಗಳು ಸಿಗತ್ತೆ. ಅಂದರೆ ಉದ್ಯೋಗ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಯಾರು ಮೀನರಾಶಿಯವರು ಉದ್ಯೋಗ ಹುಡುಕ್ತಾ ಇದ್ದೀರೋ ಅವರು ಒಂದು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಈ ತಿಂಗಳು ನಿಮಗೆ ಒಳ್ಳೆಯ ಉದ್ಯೋಗ ಸಿಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಹೊಸ ಹೊಸ ವ್ಯಾಪಾರಗಳ ವಸ್ತು, ಹೊಸ ಸ್ಥಳ, ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನಿಮಗೆ ಈ ಕೈಯಲ್ಲಿ ಯಾವುದೂ ಉದ್ಯೋಗ ಇಲ್ಲ ಅಥವಾ ಯಾವುದೂ ಕೆಲಸ ಇಲ್ಲ, ಏನೋ ಒಂದು ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತಂದರೆ ಸಕಾಲಕ್ಕೆ ಹಣದ ಸಹಾಯವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಅಥವಾ ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಈ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಹೊಸ ಹೊಸ ಅವಕಾಶಗಳ ಜೊತೆಗೆ ಅದು ಲಾಭ ಮತ್ತು ಜಯವನ್ನು ಕೂಡ ತಂದುಕೊಡುತ್ತೆ. ತುಂಬ ದಿನದಿಂದ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ, ಯಾವ ಕೆಲಸ ಮಾಡೋದು ಸಕ್ಸಸ್ ಆಗ್ತಿಲ್ಲ ಅನ್ನುವಂಥ ಯೋಚನೆ ಏನಾದರೂ ಮೀನರಾಶಿಯವರು ಯೋಚನೆ ಮಾಡ್ತಾ ಇದ್ದರೆ ನಿಮಗೆ ಈ ತಿಂಗಳು ಹೊಸ ಅವಕಾಶಗಳು ಸಿಗತ್ತೆ. ಒಳ್ಳೆ ವ್ಯಾಪಾರವನ್ನು ಪ್ರಾರಂಭ ಮಾಡಿ ಜಯ ಗಳಿಸ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ ಆಗತ್ತೆ. ಯಾರು ಹಣ ಕೊಡೋದಿದ್ರೆ ಕೊಡ್ತಾರೆ, ಅಥವಾ ನೀವು ಮಾಡುವಂತಹ ವ್ಯಾಪಾರದಲ್ಲೋ ಉದ್ಯೋಗದಲ್ಲೋ ಸ್ವಲ್ಪ ಎಕನಾಮಿಕಲ್ ಗ್ರೋತ್ ಆಗತ್ತೆ. ಮತ್ತು ಹಣ ಹುಡುಕ್ತಾ ಇದ್ರೆ, ಹಣದ ಮೂಲ ಅಥವಾ ಹಣದ ಆದಾಯವನ್ನು ಹುಡುಕ್ತಾ ಇದ್ರೆ ಅಥವಾ ಆದಾಯಕ್ಕೆ ದಾರಿಯನ್ನು ಹುಡುಕ್ತಾ ಇದ್ರೆ ನಿಮಗೆ ಅದು ಸಿಗುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಅಥವಾ ಒಟ್ಟಾರೆಯಾಗಿ ಫೈನಾನ್ಷಿಯಲ್ ಸ್ಟೇಟಸ್ ಅನ್ನುವಂಥದ್ದು ಇಂಪ್ರೂವ್ ಆಗುತ್ತೆ, ಫೈನಾನ್ಷಿಯಲ್ ಅರ್ನಿಂಗ್ ಎಬಿಲಿಟಿ ಅನ್ನುವಂಥದ್ದು ಜಾಸ್ತಿ ಆಗತ್ತೆ. ಇನ್ನು ವಸ್ತುಗಳ ಖರೀದಿ, ಇಷ್ಟೆಲ್ಲ ದುಡ್ಡು ಬಂದ್ಮೇಲೆ ಸುಮ್ಮನೆ ಇರ್ತೀವ, ವಸ್ತುಗಳ ಖರೀದಿಯನ್ನು ಮಾಡ್ತೀವಿ. ಹಣ ಬಂದರೆ ಮನುಷ್ಯರು ಯಾವುದಕ್ಕೂ ಹಿಂಜರಿಕೆಯನ್ನು ಮಾಡೋದಿಲ್ಲ. ಅದೇ ಮನುಷ್ಯನ ವಿಶೇಷವಾದಂತಹ ಲಕ್ಷಣ. ಅದರ ಜೊತೆ ಜೊತೆಗೆ ಮೀನರಾಶಿಯವರಿಗೆ ಈ ತಿಂಗಳು ಒಂದಷ್ಟು ವಸ್ತು ಖರೀದಿ ಮಾಡುವಂತಹ ಆಸಕ್ತಿಗಳು ಜಾಸ್ತಿ ಇರುತ್ತೆ. Because ಮೀನರಾಶಿ ಅಂದ್ರೇ ಟುವರ್ಡ್ಸ್ ಮೋಕ್ಷದ ಕಡೆಗೆ ಯೋಚನೆಯನ್ನು ಮಾಡ್ತಕ್ಕಂಥವ್ರು. ತುಂಬ ಸಲ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾರು ಮೀನರಾಶಿಯವರಿದ್ದೀರೋ ಅವರಿಗೆ ಕಲಿಯುಗದಲ್ಲಿ ಅಥವಾ ಮಾನವ ಜನ್ಮದಲ್ಲಿ ಇದು ಕೊನೆಯ ಜನ್ಮ ಅನ್ನೋದಾಗಿ ಇತಿಹಾಸ ಹೇಳುತ್ತೆ. ನಾನು ಅದನ್ನು ನಿಮಗೆ ಸಾಕ್ಷೀಕರಿಸ್ತಾ ಇಲ್ಲ, ಅಥವಾ ಅದು ಅದಕ್ಕೆ ಯಾವುದೇ ರೀತಿಯಾದಂತಹ ಪುರಾವೆಗಳನ್ನು ದೃಢೀಕರಿಸ್ತಾ ಇಲ್ಲ. ಆದರೆ ಮೀನರಾಶಿಗೆ ಕೊನೆಯ ಜನ್ಮ ಅನ್ನೋದಾಗಿ ಶಾಸ್ತ್ರ ಹೇಳುತ್ತೆ. ಸೊ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ಸ್ಗಳ ಜೊತೆ ಜೊತೆಗೆ ವಸ್ತುಗಳ ಖರೀದಿ ಅನ್ನುವಂಥದ್ದಿದೆ. ಇಷ್ಟ ಇದ್ದ ವಸ್ತುಗಳನ್ನು ತಗೊಳ್ಳಿ, ಏನು ತಪ್ಪು? ನಿಮಗೆ ಇಷ್ಟವಾಗಬೇಕು, ಆ ವಸ್ತುಗಳ ಯುಟಿಲೈಸೇಷನ್ ಇರಬೇಕು, ಯೂಸ್ಫುಲ್ ಆಗಿರಬೇಕು. ಆ ರೀತಿಯಾದಂತಹ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಮನಸ್ಸಿಗೆ ಸಂತೋಷ ಕೊಡುತ್ತೆ ಅಂತಂದರೆ why not, ತಗೊಳ್ಳಿ. ಅದೇ ರೀತಿಯಾಗಿ ಶೇರ್ ಮಾರ್ಕೆಟು ನೋಡಿ, ಸ್ವಲ್ಪ ಇದ್ರ ಜಾಗರೂಕತೆ ವಹಿಸಬೇಕು. ಶೇರ್ ಮಾರ್ಕೆಟಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳಿದ್ದಾವೆ. Because ಜನ್ಮಸ್ಥ ಶನಿ ಅಷ್ಟು ಈಸಿಯಾಗಿ ನಿಮಗೆ ಸಾಡೆ ಸಾತಿದ್ದಾಗ ಅಷ್ಟು ಎಲ್ಲವನ್ನೂ ಕೊಟ್ಬಿಡೋದಿಲ್ಲ. ಸ್ವಲ್ಪ ಅನವಶ್ಯಕವಾಗಿರ್ತಕ್ಕಂಥ, ಯಾಕಂದರೆ ಶನಿ ಪರಮಾತ್ಮ ನ್ಯಾಯಾಧೀಶ. ಈ ಗ್ಯಾಮ್ಲಿಂಗ್ ಈ ಥರದ ದುಡ್ಡುಗಳು ಅಂದರೆ ಏನೋ ನನಗೆ ಲಾಟ್ರಿನಲ್ಲಿ ಬಂದ್ಬಿಡುತ್ತೆ, ಗ್ಯಾಮ್ಲಿಂಗಲ್ಲಿ ದುಡ್ಡು ಬಂದ್ಬಿಡುತ್ತೆ ಅಂತ ಅಂದ್ಕೊಂಡ್ರೆ ಬರೋದಿಲ್ಲ.
ಶನಿ ಪರಮಾತ್ಮನ ಸಂಚಾರ ಇರುವಾಗ ಇದೇ ರೀತಿಯಾದಂತಹ ಫಲಗಳನ್ನ ನೀವು ಎದುರು ನೋಡಬೇಕಾಗತ್ತೆ. ಸೊ ಹಾಗಾಗಿ ಶೇರ್ ಮಾರ್ಕೆಟಲ್ಲಿ ಹ್ಯೂಜ್ ಅಮೌಂಟ್ ಅಥವಾ ಲಾರ್ಜ್ ಅಮೌಂಟನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಅಂತಂದರೆ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕು. ನಷ್ಟವಾಗುವಂತಹ ಸಾಧ್ಯತೆಗಳಿದ್ದಾವೆ. ಹೆಲ್ತ್ ಬಗ್ಗೆ ಕಾಳಜಿ ಬೇಕು. Because twelfth house Rahu ನೋಡಿ, ಮೀನರಾಶಿಯವರಿಗೆ ಅನ್ಎಕ್ಸ್ಪೆಕ್ಟೆಡ್ ಹೆಲ್ತ್ ಡಿಸೀಸ್ಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು, ಹೆಲ್ತ್ ವೇರಿಯೇಷನ್ಗಳು ಉಂಟಾಗ್ತಕ್ಕಂಥದ್ದು, ಯಾವುದೋ ಒಂದು ಡಿಸೀಸ್ಗಳು ನಿಮ್ಮನ್ನು ಲಾಂಗ್ ಪೀರಿಯಡ್ಗೆ ನಿಮ್ಮನ್ನು ಸ್ಟ್ರಗಲ್ ಮಾಡುವ ಹಾಗೆ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಇದು ತುಂಬ ಸಂಕ್ಷಿಪ್ತ. ಯಾಕೆಂತಂದರೆ ಜನ್ಮಜಾತಕ ಪರಿಶೀಲನೆ ಮಾಡ್ಕೋಬೇಕು. ನೀವು ಅಕ್ಯುರೇಟ್ ರಿಸಲ್ಟ್ಗೋಸ್ಕರವಾಗಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲೇಬೇಕು. ಬಟ್ ಮಾಸ ಭವಿಷ್ಯ ಅಂತ ಬಂದಾಗ ಇಷ್ಟು ಸಾಧ್ಯತೆಗಳು ಮೀನರಾಶಿಯವರಿಗಿದ್ದಾವೆ. ಹನುಮಾನ್ ಚಾಲೀಸ ಓದ್ಕೊಳ್ಳಿ, ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಕರಿ ಎಳ್ಳನ್ನು ಸಮರ್ಪಣೆ ಮಾಡಿ. ಶನಿ ಪರಮಾತ್ಮನಿಗೆ ನೀವು ಎಷ್ಟು ಎಳ್ಳನ್ನು ಸಮರ್ಪಣೆ ಮಾಡ್ತೀರೋ, ಎಳ್ಳಿನಿಂದ ದೀಪವನ್ನು ಹಚ್ಚುತ್ತೀರೋ ಅಥವಾ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತೀರೋ ಅಷ್ಟು ಮೀನರಾಶಿಯವ್ರಿಗೆ ಒಳ್ಳೆಯದು. ಸಾಡೆ ಸಾತ್ ಪ್ಲಸ್ ಜನ್ಮಸ್ಥ ಶನಿ, ನಿಮ್ಮ ರಾಶಿಯಲ್ಲೇ ಶನಿ ಪರಮಾತ್ಮನ ಸಂಚಾರ. ಹಾಗಾಗಿ ಶನಿ ಸ್ತೋತ್ರ, ಹನುಮಾನ್ ಚಾಲೀಸ ಪಠಣ ಮಾಡಿಕೊಂಡು ಯಾವುದೇ ಕಷ್ಟಗಳಿದ್ರೂ ದೂರ ಮಾಡ್ಕೊಳ್ಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಶ್ರಾವಣ ಮಾಸ ಅಂತಂದರೆ ಶನಿ ಪರಮಾತ್ಮನಿಗೆ ಬಹಳ ಪ್ರಿಯವಾದಂತಹ ಮಾಸ. ನಿಮ್ಮ ರಾಶಿಯಲ್ಲಿ ಶನಿ ಪರಮಾತ್ಮನ ಸಂಚಾರ ಆಗ್ತಾ ಇರೋದ್ರಿಂದ ಮೀನರಾಶಿಯವರು ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಂಡ್ರೆ ಆಗಸ್ಟ್ ತಿಂಗಳಿನಲ್ಲಿ ಯಾವುದೇ ಕಷ್ಟಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಬರೋದಿಲ್ಲ. ತುಂಬ ಉತ್ತಮವಾದಂತಹ ಶುಭ ಫಲವನ್ನು ನೀವು ಅನುಗ್ರಹ ಪ್ರಾಪ್ತ ಮಾಡಿಕೊಳ್ತೀರಿ ಅನ್ನುವಂತಹ ಮಾತನ್ನು ಹೇಳ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿ ಬೇಕಿದ್ದರೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನವನ್ನು ಸುಭೀಕ್ಷ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.